ನಾನು ಐವತ್ತು ಲಕ್ಷ ಸಂಪಾದನೆ ಮಾಡ್ಬೇಕಾದ್ರೆ ಜೀವನ ಇರೋರ ಸಂಪಾದನೆ ಸಂಪಾದನೆ ಮಾಡೋಕಾಯ್ತಿಲ್ಲ.
ಹ್ಮ್
ಮೂರು ತಿಂಗಳು ಮಾಡ್ಕೊಂಡು ನನ್ನ ಮಗ ಸಂಪಾದನೆ ಒಂದು ನಾನು ಭಾಳ ಹೆಮ್ಮೆ ಪಡ್ತೀನಿ.
ಹ್ಮ್ ಹ್ಮ್
ನಾವು ಹಿಂದೆ ತೊ ಸೊಪ್ಪು ತಿಂದ್ಬಿಟ್ಟು ಜೀವನ ಮಾಡ್ಬಿಟ್ಟು ಇವತ್ತು ನಾನು ತುಪ್ಪ ತಿಂದಿ ಅಂದ್ರೆ ಅದು ಇಲ್ಲದೆ ಸೊಪ್ಪು ತಿಂದಿರೋದು ಬೊಮ್ಮನ ಆಡಬಾರ್ದು.
ಅವ್ರಿಗೆ
ನಮ್ಮ ಏನು ತಿಂದು ಅದನ್ನೇ ಆಡಬೇಕು, ನಮ್ಮ ಏನು ತೊಟ್ಕೊಂಡಿದ್ವಿ ಅದನ್ನೇ ಮಾತಾಡಬೇಕು. ಇವತ್ತು ನಮ್ಮ ಮಗ ಬಂದ ನಾನು ಪ್ಯಾಂಟ್ ಹಾಕ ನಾನು ಇಲ್ಲ ಪಂಚೆ ಹಾಕನ ಕೈ ಉಂಗುರ ಹಾಕನ, ಹಿಂದೆ ಹೆಂಗಿದ್ದ ಹಂಗೆ ಇರಬೇಕು ನನ್ನ ಮಗ.
ಈಗ ಕುಳಪರೆ, ಈಗ ನಿಮ್ ಮಗ ಇಷ್ಟು ದೊಡ್ಡವರಾಗಿದ್ರು ಕೂಡ ನಿಮ್ಮನ್ ಕಂಡ್ರೆ ಈಗ್ಲೂ ಭಯ ಪಡ್ತಾರೆ. ಆ ಭಯನೇ ಇವತ್ತು ಅವನ ಒಳ್ಳೆತನಕ್ಕೆ ಕಾರಣ ಆಗಿದ್ಯಾ?
ಈಗಲೂ ಅಷ್ಟೇ, ಈಗಲೂ ಅಷ್ಟೇ. ನಾ ಮನೆಗೆ ಬತ್ತು ಅಂತಾರೆ ಹೋಗಿ ಪಡ್ಸಲ ಚೇರ್ ಹಾಕಿ ಕೂತ್ಕೊತಾನೆ, ಪಡ್ಸಲ ಚೇರ್ ಹಾಕಿ ಕೂತ್ಕೊತಾನೆ.
ಹಾ ಹಾ ಹೌದೌದು.
ನಾ ಅಲ್ಲಿ ಕೂತ ಬಂದು ಅಟ್ಟೊಳಗೆ ಕೂತ್ಕೊತಾನೆ.
ಈಗ ತುಂಬಾ ಜನ ಹೇಳ್ತಾರೆ ವಯಸ್ಸು ಬಂದ ಮಕ್ಕಳನ್ನ ಫ್ರೆಂಡ್ಸ್ ತರ ನೋಡ್ಬೇಕು, ಸ್ನೇಹಿತರ ತರ ಅಂತಾರೆ. ಆದ್ರೆ ಆ ತರ ಮಕ್ಕಳು ಯಾರು ಈ ತರ ಸಾಧನೆ ಮಾಡಿದ್ದು ತುಂಬಾ ಕಷ್ಟ. ಆದ್ರೆ ನ್-
ತಪ್ಪು ಅದು, ತಪ್ಪು ಅದು. ಫ್ರೆಂಡ್ ಥರ ಬಳಸ್ಕೊಂಡು ತಪ್ಪು ಅಂತ ತಪ್ಪು ಯಾವುದೂ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಫ್ರೆಂಡ್ ಥರ ಬಳಸ್ಕೆ ನಾವು ಪಾಠ ಮಾಡಿ ಬಳಸ್ಕೊತೀವಿ ಅವ್ರನ್ನ.
ಹ್ಮ್
ಬಂದಿಲ್ಲಿ ಪಕ್ಕದಲ್ಲೇ ಬಂದು ಕೂತ್ಕೊತಾನೆ, ಒಂದು ನೂರು ರೂಪಾಯಿ ಕೊಡಿಲಿ, ಏ ಚೇಂಜ್ ಇಲ್ಲ ಐನೂರ ಕೊಡಂಬರ, ಯಾರು ನನ್ನ ಮೈಯಲ್ಲಿ ಚೆನ್ನಾಗಿರಿ ಅಂದ್ಬಿಟ್ಟು ಐನೂರು ಕೊಡ್ತೀನಿ, ನಾಳೆ ಸಾವಿರ ಕೇಳ್ತಾನೆ, ನಾಳೆ ಸಾವಿರ ಕೇಳಿದ್ರೆ ಲಕ್ಷ ಕೇಳ್ತಾನೆ, ಆಮೇಲೆ ತರೋಮ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಅದು ಇವತ್ತು ಹತ್ತು ರೂಪಾಯಿ ಕೊಟ್ಟರು ನಾಳೆ ಕೇಳ್ಬೇಕಾದ ನಮ್ಮ ಮಕ್ಳಿಗೆ ಹತ್ತು ರೂಪಾಯಿ ಮತ್ತೆ ಹತ್ತು ರೂಪಾಯಿ ಏನು ಮಾಡಿದೆ, ಏನು ಮಾಡ್ದೆ ಅದ ನನ್ನ ಮಗ ಚೆನ್ನಾಗಿಲ್ಲ ಅಂತ ಅದು ತುಂಬಿರ್ತದೆ, ಕೊಟ್ಟು ಬಿಡಬಾರ್ದು.
ವಾಪಸ್ಸು ಖರ್ಚು ವೆಚ್ಚ ಕೇಳಬೇಕು. ಹಾ ಹಾ ಪ್ರೀತಿಯಿಂದ ಕೊಟ್ಬಿಡ್ಬಾರ್ದು. ಹ್ಮ್
ಅಪಾರ ನಮ್ಮ ಮಕ್ಕಳನ್ನು ಮೈ ಸವರಬಾರ್ದು, ಅದು ನಮ್ಮ ಸಾವಿರ ಬಿಡ್ತಾರೆ ಕೆಳಕ್ಕೆ.
ಹಾ ಹಾ ಹಣನೇ ದಿಕ್ ದಿಕ್ಕು ತಪ್ಪಿಸ್ಬಿಡುತ್ತೆ ಮನುಷ್ಯನ.
ಅವ್ರು ಯಾವಾಗ ಅವ್ರ ಮೈಯಿಂದ ಅವ್ರ ತಲೆಯಿಂದ ಕೆಳಕ್ಕೆ ನಮ್ಮ ಮೈ ನಾ ಮೈ ಸವರದ್ಮೋ ನಮ್ಮ ತಲೆನೇ ಕೆಳಕ್ಕೆ ಹಾಕ್ಬಿಡ್ತಾರೆ ಅವರು.
ಹಾ ಅದು ಮಾತೆ.
ನಿನ್ನೆ ಬಿಗ್ ಬಾಸ್ ಅಲ್ಲಿ ನೀವು ಒಂದ್ ಮಾತು ಹೇಳಿದ್ರಿ, ಅರಮನೆನೂ ನೋಡಿರ್ಲಿಲ್ಲ, ಸುದೀಪ್ ಅವ್ರ ತರ ರಾಜನ್ನು ನೋಡಿರ್ಲಿಲ್ಲ ಅಂತ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಏನು ಹೇಳ್ದೆ ನಾನು, ಕುಳಗೌಡ್ರು ಹೆಂಗೆ ಅಂತ ಅಂದರು. ನೋಡಿ ಸರ್, ನಾನು ಹುಟ್ಟಿದ ಒಂದು ಹತ್ತು ವರ್ಷಕ್ಕೆ ನಾನು ಕುರಿ ಕಾಡ್ದು ಕಾಡಿ ಕಾಡ್ಲಿ ಕುರಿ ಕಾಡ್ಲಿ ಕುರಿ ಮೇಯಿಸೋ ನಾನು.
ಮಾತಾಡ್ ಒಂದ್ ನಿಮಿಷ ಸೌಂಡ್ ನಿಲ್ಸು.
ಕುರಿ ಮೇಯ್ಸಾದ್ಮೇಲೆ ಹಳ್ಳಿಯಲ್ಲಿ ಮರಿತಕ್ಕ ಯಾಸಂತ ವ್ಯಾಪಾರ ಮಾಡಿದವು. ಹಳ್ಳಿ ನೋಡವನಿ, ಕುರಿ ಮೇಯ್ಸು ಜಾಗ ನೋಡವನಿ, ಸಂತೆ ನೋಡವನಿ, ಎರಡು ಮೂರು ಸತಿ ಅರಮನೆ ನೋಡವನಿ. ಯಾವ ಅರಮನೆ ನಾನು ನೋಡಿಲ್ಲ. ನಾನು ರಾಜರು ಮಹಾರಾಜರು ಫೋಟೋ ನೋಡಿ ಮಹಾರಾಜರು ನಮ್ಮ ಕೈ ಸಿಕ್ಕಿಲ್ಲ.
ಹ್ಮ್
ಆದ್ರೆ ಸುದೀಪ್ ಅರಮನ್ಗೆ ಅವರೇ ರಾಜರು, ಅವ್ರು ನೋಡ್ಬೇಕಾಗಿ ಬಂತು.
ಹ್ಮ್ ಹ್ಮ್
ಹೇಳ್ದೆ ನಾನು.
ಆಮೇಲೆ ಸುದೀಪ್ ಅವರು ಹತ್ತು ಲಕ್ಷ ಗಿಲ್ಲಿ ಅವ್ರಿಗೆ ನಾನು ಕೊಡ್ತೀನಿ, ಯಾಕಂದ್ರೆ ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಹೇಳಿದ್ರು. ಆಲ್ರೆಡಿ ಐವತ್ತು ಲಕ್ಷ ಗೆದ್ದಿದ್ದಾರೆ, ಮತ್ತೆ ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ಸ್ಟೇಜ್ ಮೇಲೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಂತೋಷ. ನಾನು ಐವತ್ತು ಲಕ್ಷ ಸಂಪಾದನೆ ಮಾಡ್ಬೇಕಾದ್ರೆ ಜೀವನ ಇರೋರ ಸಂಪಾದನೆ ಸಂಪಾದನೆ ಮಾಡೋಕಾಯ್ತಿಲ್ಲ.
ಹ್ಮ್
ಮೂರು ತಿಂಗಳು ಮಾಡ್ಕೊಂಡು ನನ್ನ ಮಗ ಸಂಪಾದನೆ ಒಂದು ನಾನು ಭಾಳ ಹೆಮ್ಮೆ ಪಡ್ತೀನಿ.
ಹ್ಮ್ ಹ್ಮ್
ಹಾಗೆ ಜಾಲಿವುಡ್ ಸ್ಟುಡಿಯೋ ಹೊರಗಡೆ ದೊಡ್ಡ ಕಟೌಟ್ ಅನ್ನ ನಿಲ್ಸಿದ್ರು, ಗಿಲ್ಲಿ ಮತ್ತೆ ಕಾವ್ಯ ಅವ್ರದ್ದು ಕಟೌಟ್ ಅನ್ನ ನೀವು ನೋಡಿರ್ಬೇಕು.
ಹ್ಞೂ
ಸೊ ಆ ಕಟೌಟ್ ಕಾಮನ್ ಆಗಿ ಯಾರಿಗೂ ಬೀಳಲ್ಲ ಜಾಲಿವುಡ್ ಸ್ಟುಡಿಯೋ ಹತ್ರ. ಇದೇ ಮೊದಲನೇ ಸಾರಿ ಸಾವಿರಾರು ಅಭಿಮಾನಿಗಳು ಡೊಳ್ಳು ಕುಣಿತ ಅವ್ರ ಫ್ಲಾಗ್ ಗಳನ್ನ ಹಿಡ್ಕೊಂಡು ಒಂದಿಷ್ಟು ಸೆಲೆಬ್ರೇಷನ್ ಅನ್ನ ಮಾಡಿದ್ರು. ಅದನ್ನ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಅನಿಸ್ತು ಅಂತ?
ಸಂತೋಷ ಆಯ್ತು ನನಗೆ, ಭಾಳ ಸಂತೋಷವಾಯ್ತು.
ನಾವೇನು ಒಂದು ಅಕ್ಷರ ಕಲ್ತೋರಲ್ಲ, ಸ್ಕೂಲಲ್ಲಿ ಹೋಗಿ ಪಾಠ ಕಲ್ತೋರಲ್ಲ, ಹಾರ್ಮೋನಿ ಪೆಟ್ಟಿ ಮೇಲೆ ನಾಟಕ ಕಲ್ತೋರಲ್ಲ. ನಮ್ಮ ತಾಯಿ ಗರ್ಭದಿಂದ ಹೆಂಗೆ ಈಚೆ ಬಂದೋ ಇದೇ ಥರ ಈಗಲೂ ಹಂಗೆ ಇರೋದು. ಒಂದು ಪಂಚನೂ ಹಾಕ ಕೂತ್ಕೊಂಡಿಲ್ಲ, ಬರೀ ಚಡ್ಡಿ ನಿಕ್ಕಲ್ಲೇ ಇರೋದು ಈಗಲೂ.
ಬಟ್ ಗಿಲ್ಲಿ ಅವ್ರಿಗೆ
ನಾವು ಹಿಂದೆ ತೋ ಸೊಪ್ಪು ತಿಂದ್ಬಿಟ್ಟು ಜೀವನ ಮಾಡ್ಬಿಟ್ಟು ಇವತ್ತು ನಾವು ತುಪ್ಪ ತಿಂದಿ ಅಂದ್ರೆ ಅದು ಇಲ್ಲದೆ ಸೊಪ್ಪು ತಿಂದಿರೋದು ಬೊಮ್ಮನ ಆಡಬಾರ್ದು. ನಮ್ಮ ಏನು ತಿಂದು ಅದನ್ನೇ ಆಡಬೇಕು, ನಮ್ಮ ಏನು ತೊಟ್ಕೈದ್ವಿ ಅದನ್ನೇ ಮಾತಾಡಬೇಕು. ಇವತ್ತು ನಮ್ಮ ಮಗ ಬಂದ ನಾನು ಪ್ಯಾಂಟ್ ಹಾಕ ನಾನು ಇಲ್ಲ ಪಂಚೆ ಹಾಕನ, ಕೈ ಉಂಗುರ ಹಾಕನ, ಹಿಂದೆ ಹೆಂಗಿದ್ದ ಹಂಗೆ ಇರಬೇಕು. ನನ್ನ ಮಗ ಏನೋ ದಿಗ್ಬಸ ಆಗ್ತಾ ಇದ್ರೆ, ಏಯ್ ನಾ ಏನಾರು ಕಷ್ಟಪಟ್ಟು ಸಾಕಲು ಬೆಂಗಳೂರು ಮನ ಮಾಡ್ಲಲ್ಲಿ ಎತ್ತಿ ಅಂದನ, ಇಲ್ಲ ನನಗೆ ಇದೇ ಶಾಶ್ವತ. ಅವನೆಲ್ಲ ಸ್ಥಿರ ಇರಲಿ, ಅವನೆಲ್ಲರ ಸುತ್ತೋಡ್ಲಿ, ನನಗೆ ಇಡೀ ಈ ಗ್ರಾಮ ಈ ಮನೆ ನಾನು ಶಾಶ್ವತ. ನನ್ನ ಮಗ ಎಲ್ಲೋದ ನಾನು ಆಸ್ತಿ ಹತ್ತು ಗುಂಟೆ ಐದು ಗುಂಟೆ ಜೇನು ಬಿಟ್ಟು ನಾನು ಕುರಿ ಬಿಟ್ಟು ಅವ್ನು ನಿಂತ್ಬಿಡ್ತೀರ, ನಾನು ಪಂಚ ಹಾಕೊಂಡು ಬೇಡ.
ಆ, ಗಿಲ್ಲಿ ಅವ್ರಿಗೆ ನಟನೆ ಅನ್ನೋದು ಲೈಕ್ ನೀವು ಮೊದ್ಲು ನಟನೆ ಮಾಡಿದ್ದು ಅಥವಾ ನಾಟಕ ಮಾಡಿದ್ದು ಏನಾದ್ರು ಇತ್ತಾ ಹೇಗೆ ಅಂತ? ಅಂದ್ರೆ ಅವ್ರಿಗೆ ನಟನೆ ಹುಚ್ಚು ಯಾವಾಗಿಂದ ಶುರುವಾಯ್ತು?
ಆದರೆ ಅವನು ಬೆಂಗಳೂರಿಗೆ ಹೋದ, ಆರು ತಿಂಗಳ ಮೇಲೆ ಊರಿಗೆ ಬಂದ.
ಸರ್ ಮೈಕ್ ಕೆಳಗಿಳಿಸಿ, ಕೆಳಗೆ ಕೆಳಗೆ ಕೆಳಗೆ.
ಆರು ತಿಂಗಳ ಮೇಲೆ ಊರಿಗೆ ಬತ್ತಲೆ ಕುರುಕ್ಷೇತ್ರ ನಾಟಕ ಕಲಿತಾ ಇದ್ರು.
ಹ್ಮ್
ಇಲ್ಲಿ ಎಸ್ಳಿ ಓಡ್ರ ಮಗ ಅಂತ ಅಂದ್ಬಿಟ್ಟು ಶಕುನಿ ಪಾತ್ರ ಮಾಡಿದ.
ಹ್ಮ್.
ಅವನು ನಾಟಕದ ಅಧ್ಯಕ್ಷರು ಅವರಿಗೆ, ಸ್ಟೇಜ್ ಮ್ಯಾನೇಜರು ಅವರಿಗೆ. ಇವನು ಬೆಂಗಳೂರಿಂದ ಬಂದು ಇವನು ಹೋಗಿ ಸ್ಟೇಜ್ ನಾಟಕದ ಹತ್ರ, ನಿಂಗಣ್ಣ ನಾನು ಪಾತ್ರ ಮಾಡ್ಬೇಕಣ್ಣ ನಿಂಗಣ್ಣ, ಯಾವ ಪಾತ್ರ ಮಾಡಿ? ನಾನು ದುರ್ಯೋಧನ ಪಾತ್ರ ಮಾಡಬೇಕು. ಏ ಹೋಗಿ ಏನು ಕೆಲಸ ಹುಡುಗ ಹೋಗಿ ಆಗ ಹೋಗಿದ್ದು ಈಗ ಬೈ ಯಾವ ಪಾತ್ರ ಮಾಡಿ ಹೋಗಿ ಹೋಗಿ ಯಾವ್ದಾರು ಫ್ಯಾಕ್ಟ್ರಿ ಸೇರ್ಕೊಂಡು ಜೀವನ ಹೋಗಿ ಹೋಗಿ ಯಾವ್ದೋ ಕೆಲಸ ಸೇರ್ಕೊಂಡು ಅನ್ನ ಉಣ್ಣ ಹೋಗಿ ಈ ವಯಸ್ಸಲ್ಲಿ ಯಾವ ನಾಟಕ ಆಡಿ ಅಂತ ನಾನು. ಇಲ್ಲ ಕಣಿಗಣ ನಮ್ಮ ಮಾಡಲೇಬೇಕು. ಪಾತ್ರ ಹಂಚಿ ಹದಿನೈದು ಜನ ಇವ್ನಿಗೆ ಯಾವ ಪಾತ್ರ ಕೊಟ್ಟರು ಆಗುದಿಲ್ಲ, ಹೋಗಿ ಅಂದ್ಬಿಟ್ಟು ಕಳಿಸ್ಬಿಟ್ಟವ್ರ. ನಾನು ಬಂದು ಹೇಳ್ದೆ, ಇಲ್ಲೇ ಕೂತಿದ್ದಿ, ಓ ನಾಟಕ ಆಡ್ಬೇಕಲ್ಲಪ್ಪ ಅಂದ್. ಯಾವ ನಾಟಕ ಮಾಡ? ದುರ್ಯೋಧನ ಪಾತ್ರನ ಮಾಡ್ಬೇಕಪ್ಪ. ಯೋ ಮಾರಾಯ, ದುರ್ಯೋಧನ ಪಾತ್ರ ಏನು ಅಂತ ಜನಕ್ಕೆ ಕೃಷ್ಣ ಪಾತ್ರನ ಅರ್ಜುನ ಪಾತ್ರನ ಮಾಡುವೆ. ಈಗ ಆರು ತಿಂಗಳು ಈಗ ಮಗ ತೋರಿದೆಯೇ, ಹೋಗೋದೇನು ಯಾವ್ದಾರು ಕಂಪ್ನಿ ಮನೆ ಸೇರ್ಕ ಕಾಲ ಕಡೆ ಹೋಗಿ ನೀ ಇದರೆಲ್ಲ ಬಂದಕ್ಕ ಸುಮ್ಮನೆ ಅದಕ್ಕೆ ನೀನು ಹಿಂಗಾಗಿ ಕೂತಿರೋದಕ್ಕನ ಒಂದು ಅಕ್ಷರ ಇಲ್ಲ, ಒಂದು ನಾಟಕನಿಲ್ಲ, ನೀ ಅದಕ್ಕೆ ಹಿಂಗಿರೋದಕ್ಕನ. ಏ ಇದೇ ಶಾಶ್ವತಕ್ಕ ನಾವು ಹೋಗ್ಲಾ. ಇಲ್ಲ ಇಲ್ಲ ಅವನು ಮಾತು ಕೇಳಲೇಬೇಕು ನಿಂಗಣ್ಣ, ಬುಲೆಟ್ ನಿಂಗಣ್ಣ ಅಂದ. ಆಮೇಲೆ ಹೋದ ಹೋಟ್ಲ ಟೀ ಕುಡ್ದು ಅವನು ಬೈದ, ನಾನು ಹೋದೆ. ಓ ಏನೇ ನಿನ್ನ ಮಗ ಅದು ಅದು ದುರ್ಯೋಧನ ಪಾತ್ರನ ಕೇಳ್ತಾವಲ್ಲ ನಾಟಕ ಆಡೋಕೆ. ನಮ್ಮ ಎತ್ತ ಮುತ್ರ ತಲೆಯಲ್ಲಿ ಅಣ್ಣ ಕೊಡ್ಸ್ಕೊಡ ಮಾಡಿದ ಪಾತ್ರವಾ ಇರಲಿ. ಏ ಪಾತ್ರ ಹಂಚೆ ಒಂದು ತಿಂಗಳ ಹೋದ ನೀನಾರು ಕೊಟ್ಬಿಟ್ಟಿಯಾ ಬಿಡು, ಇನ್ನೊಂದ್ ಸತಿಗೆ ಹೆಂಗಾರ ಮಾಡುಮಾ, ಬೆಂಗ್ಳೂರು ಕಳಿಸು ಹೋಲಿ ಅನ್ನ.
ಸರಿ ಮಲಗಿದ್ನ, ಬೆಳಗ್ಗೆ ಮಲಗಿದ್ದು ಎದ್ದಿರಲಿಲ್ಲ. ಪುನಃ ಬಂದು ಏ ಅದೇನೋ ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಅದೇನೋ ಬೆಂಗಳೂರು ಅದು ಯಾವ್ದು ಹೋಲಿ ಆ ಹೊರ್ತವನೇ ಮೆಣಸಿನ ತೋಟ ಜೊತೆ ಬರೋಳು ಹೊರ್ತಕ್ಕೆ ಅಂತ ಬಂದ. ಏನನ್ನಪ್ಪ ಅಂದ್ರೆ ಈ ಥರ ಏನು ಅಂದವನಕ್ಕನ ಹೋಗೋದೇ ಯಾವ್ದಾರ ಕಂಪ್ನಿ ಸೇರ್ಕೊಂಡವ ಕೆಲಸ ಸೇರ್ಕೊಂಡು ಜೀವನ ಮಾಡೋ ಹೋಗಿ ಯಾಕಪ್ಪ ನನಗೆ ಈ ಹುಚ್ಚು ಈಗಲೇ ಅಂದು ಬೈಲಿ ಅದ್ನ ಹೋದಿ ಕೂತ್ಕೊಂಡು ದಂಡ ಹಿಂಗೆ ಕೂತ್ಕೊಂಡ ನಾಟಕ ಆಡಿದ್ರೆ ನಮ್ಮಮ್ಮ ಅಂದ್ರು ಸಾವಿರ ಜನ ನೋಡ್ಬೋದು ಅಷ್ಟೇ. ಹ್ಞೂ ಈ ಪಾತ್ರ ಕೊಡೋದಕ್ಕೆ ಇಡೀ ಕರ್ನಾಟಕ ನೋಡ್ಬೇಕು ಅಂತ ಪಾತ್ರ ಮಾಡ್ತೀನಿ. ಅಲ್ಲಿಗಂಟ ನಿಧಾನ ಕಡ್ದ ಹೊಟ್ಟೋದಂತ. ಪುನಃ ಆರು ತಿಂಗಳು ನನ್ನ ಕೈ ಸಿಕ್ಕು, ನಮ್ಮ ಮನೆಗೂ ಬರಲಿಲ್ಲ. ನಲ್ಲಿ ಮೂಳೆ ಪಿಲ್ಲಮ್ ತಗದ್ನ, ಶಾರ್ಟ್ ಫಿಲಮ್ ತಗದ್ನ,
ಹೌದು, ಫೇಮಸ್.
ಅದೇ ಫಸ್ಟ್ ಫಸ್ಟು.
ತುಂಬಾ ಜನರ ಆಶಯ ಲೈಕ್ ಹೊರಗಡೆ ನೀವೇ ನೋಡಿದಿರ ಬ್ಯಾನರ್ ಕಾವ್ಯ ಅವ್ರದ್ದು ಮತ್ತೆ ಗಿಲ್ಲಿ ಅವ್ರು ಹಾಕಿರೋದನ್ನ. ಲೈಕ್ ಗಿಲ್ಲಿ ಕಾವ್ಯ ಅವ್ರನ್ನ ಇಷ್ಟಪಡ್ತಾನೆ ಅಂತ ಒಂದಿಷ್ಟು ಜನ ಫ್ಯಾನ್ಸ್ ಗಳು ಹೇಳಿರೋದು ನೀವು ನೋಡಿದೀರಾ. ಸೊ ಈ ಒಂದು ಆ, ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ?
ಅದು ಅಲ್ಲಿ ಸಾತ್ಗರ್ಕು ಅಲ್ಲಿ ಆ ಥರ ಮಾಡಬೇಕು ಬಿಗ್ ಬಾಸ್ನೊಳಗೆ ದಿಗ್ ಗೇಮ್ ಮಾಡವ್ನೆ.
ಗೇಮ್ ಅಂತ.
ಬಿಗ್ ಬಾಸ್ ಈಚೆ ಬಂದ್ಮೇಲೆ ನಮ್ಮ ಹೆಸರು ಕರಿಬಾರ್ದು. ಅದು ಹೆಣ್ಮಕ್ಳ ವಿಚಾರ ಅದು.
ಹ್ಮ್
ಈಗ ಒಂದು ನಾಟಕ ಆಡ್ತಾರೆ, ಒಂದು ಲೇಡೀಸ್ ಪಾತ್ರ ಕೊಡ್ತಾರೆ, ಕೃಷ್ಣಿಗೆ ರುಕ್ಮಿಣಿ ಕೃಷ್ಣ ಪಾತ್ರ ಮಾಡೋ ರುಕ್ಮಿಣಿ ಪಾತ್ರ ಕೊಡ್ತಾರೆ, ಭೀಮ ಪಾ ಭೀಮ ಪಾತ್ರ ಮಾಡೋ ದ್ರೌಪದಿ ಪಾತ್ರ ಕೊಡ್ತಾರೆ. ಆ ಸ್ಟೇಜಲ್ಲಿ ಮಾತ್ರ ಈಚೆಗೆ ಇಲ್ವಲ್ಲ, ಹಂಗೆ ಇಟ್ಕೋಬೇಕಿದ್ನ. ಅದು ಅವನ ಇಷ್ಟ ಅದು. ಇದು ನಮ್ಗೆ ಏಕ ಅದನ್ನ ಇಟ್ಕೋಕಾಗುದು, ಅದು ಹೆಣ್ಮಕ್ಳ ವಿಚಾರ ಅದು. ಅದು ನಮ್ಮ ಬಾಯಲ್ಲಿ ಬೇಡ ಅದು. ಅದು ಅವನ ಖುಷಿ, ಅವನ ಇಷ್ಟ ಅದು.
ಅದಾದ್ಮೇಲೆ ಐವತ್ತು ಲಕ್ಷ ಬಂದಿದೆ ಇವಾಗ, ತುಂಬಾ ದೊಡ್ಡ ಅಮೌಂಟ್ ಅದು. ನಿಮ್ಗೆ ಏನಾದ್ರು ಕೇಳಿದ್ರ ನಾನು ಇದನ್ನ ಏನ್ ಮಾಡ್ಬೇಕು ಅಂತ ಇದ್ದೀನಿ ಅಂತ ಏನಾದ್ರು ಹೇಳಿದ್ರ?
ಇಲ್ಲ ಕೇಳ್ತಾನೆ, ಇನ್ನೂ ಮನೆಗೆ ಬರಲಿಲ್ವಲ್ಲ.
ಹಾ, ಓಕೆ.
ಹ್ಞೂ ಹೇಳ್ತಾನೆ, ಹೆಂಗೆ ಮಾಡುವಪ್ಪ ಏನು ಮಾಡುವಪ್ಪ, ಅದು ಅಷ್ಟ್ರಲ್ಲಿ ಕೂತ್ಕೊತಾನೆ, ನಾ ಇನ್ನು ಕೂತ್ಕೋದಿಲ್ಲ.
ಹಾ.
ಅಷ್ಟೇ ಏನಪ್ಪ ಇವ್ರ ಲಕ್ಷ ಏನು ಮಾಡುಮ ಎತ್ ಮಾಡುಮ ಅಂದ್ಬಿಡ್ತಾನೆ.
ಹ್ಮ್.
ಬೇಕಾದ್ರೆ ಇನ್ಕೊಂದು ಕಾರ್ ತಕೊಡ್ತೀನಿ ತಕೋ ಓಡಿಸು ಅಂತಾನೆ. ಬೇಕಾದ್ರೆ ನಾ ಬೇಡ.
<laughs>
<laughs>
ಮನೆ ಕಟ್ಟಬೇಕು.